ಹೇ ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು ನಾನು ಹೊಸ ವಿಡಿಯೋದೊಂದಿಗೆ ಬಂದಿದ್ದೀನಿ. ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ ನೀವು ಚುರುಮುರಿ ಮನೆ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಣಮೆಣಸಿನ್ಕಾಯಿನ ಎಣ್ಣೆ ಕಾಯಿಸ್ಬಿಟ್ಟು ಹಾಕೊಳ್ಳೋಣ. ನೆಕ್ಸ್ಟು ಶೇಂಗಾ ಬೀಜ, ನೆಕ್ಸ್ಟು ಸ್ವಲ್ಪ ಕಡಲೆ ಹಾಕೊಳ್ಳೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನೆಲ್ಲ ಬಾಡಿಸ್ಬಿಟ್ಟು ಜೊತೆಗೆ ನೀವು ಬೆಳ್ಳುಳ್ಳಿನೂ ಹಾಕೋಬೋದು. ಬೆಳ್ಳುಳ್ಳಿ ಕರಿಬೇವು ಇದ್ದರೆ ಹಾಕೊಳ್ಳಿ, ಸ್ಕಿಪ್ ಮಾಡಿದ್ದೀನಿ ನಾನು. ನೀವು ಇದ್ದರೆ ಹಾಕೋಬೋದು. ಈ ಸಂಜೆ ಸ್ನ್ಯಾಕ್ಸಿಗೆ ಮಕ್ಕಳಿಗೆ ಎಲ್ಲ ಚೆನ್ನಾಗಿರುತ್ತೆ. ಮಳೆ ಬರುವಾಗ ಚಳಿಗೆ ಎಲ್ಲ ಮಂಡಕ್ಕಿ ಚುರುಮುರಿ ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಹಾಗೆ ಉಪ್ಪು, ಸ್ವಲ್ಪ ಖಾರದ ಪುಡಿ. ಒಣಮೆಣ್ಸಿನ್ಕಾಯಿ ಒಂದಲ್ವ ಹಾಕಿರೋದು. ಇಲ್ಲ ನಮಗೆ ಖಾರದ ಪುಡಿ ಬೇಡ ಅಂದರೆ ನೀವು ಒಂದು ಹಸಿಮೆಣ್ಸಿನ್ಕಾಯಿನೂ ಸಹ ಹಾಗೆ ಹಸಿದು ಹೆಚ್ಚು ಹಾಕೋಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಹಾಕ್ತಾಯಿದ್ದೀನಿ ರುಚಿಗೆ ಉಪ್ಪು. ದಯವಿಟ್ಟು ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಪ್ಲೀಸ್. ಇಷ್ಟೇ, ಇದಿಷ್ಟು ರೆಡಿ ಆಯಿತು ಒಗ್ಗರಣೆ. ಈಗ ಒಂದು ಬೇಸನ್ ತೊಗೊಂಡಿದ್ದೀನಿ, ಅದಕ್ಕೆ ಮಂಡಕ್ಕಿನ ಹಾಕ್ತಾಯಿದ್ದೀನಿ. ಆಲ್ರೆಡಿ ಕ್ಲೀನ್ ಮಾಡಿಟ್ಟಿರೋದು ಮಂಡಕ್ಕಿ, ಚುರುಮುರಿ ಮಂಡಕ್ಕಿ. ಇನ್ನೊಂದು ಥರ ಮಾಡ್ತಾರೆ ಗೈಸ್ ಉತ್ತರ ಕರ್ನಾಟಕ ಸೈಡೆಲ್ಲ, ಸಖತ್ತಾಗಿರುತ್ತೆ ನೋಡಿ. ಈ ಇದು ಏನೋ ಅಂತಾರಲ್ಲ ಅದಕ್ಕೆ ಗೈಸ್, ಏನಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಸ್ವಲ್ಪ ಕ್ಯಾರೆಟ್ ತುರಿ ಒಗ್ಗರಣೆ ಮಾಡಿ ಇಟ್ಕೊಂಡಿರೋದೆಲ್ಲ ಆ ಮಂಡಕ್ಕಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹೆಚ್ಚಿಟ್ಕೊಂಡಿರೋಂಥದ್ದು, ಹಾಗೆ ತೆಳ್ಳಗೆ ನೀರುಳ್ಳಿ ಸಣ್ಣ ಕೆಚ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಒಂದು ಟೊಮೆಟೊ, ಒಂದು ಆನಿಯನ್ ಹಾಕಿದ್ದೀನಿ. ಸ್ವಲ್ಪ ಖಾರ, ನಿಮಗೆ ಜಾಸ್ತಿ ಖಾರ ಇದ್ದಷ್ಟು ಚೆನ್ನಾಗಿರುತ್ತೆ. ಒಂದು ಬೌಲ್ ಹಾಕಿದ್ದೀನಿ ನಾನು. ಸ್ವಲ್ಪ ನಿಂಬೆಹಣ್ಣು ರಸ, ಲೆಮನ್ ಇದು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ, ಚೆನ್ನಾಗಿರುತ್ತೆ. ನಮಗೂ ಸಂಜೆಗೆ ತಿನ್ನಲಿಕ್ಕೆ ಜೊತೆಗೆ ಟೀ, ಒಂದು ಪಕೋಡ ಇದ್ರಂತೂ ಇನ್ನೂ ಸೂಪರ್ ಗೈಸ್. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Please support me guys, please.